ಶಂಭೋ ಶಿವಶಂಕರ ಹರ ಹರ ಮಹಾದೇವ್. ವೀಕ್ಷಕರೇ, ಇಷ್ಟಪಟ್ಟಂತಹ ವ್ಯಕ್ತಿ ನಮ್ಮಂತೆ ವಶೀಕರಣ ಆಗಬೇಕು, ನಾವು ಹೇಳಿದ ರೂಪದಲ್ಲಿ ಇರಬೇಕು, ನಮ್ಮ ಕೈಗೊಂಬೆ ಆಗಿ ನಾವು ಹೇಳಿದಂತೆ ನಮ್ಮ ಮಾತು ಕೇಳಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ಈ ಒಂದು ವಿಶೇಷ ತಂತ್ರ ಮಾಡಿ. ವೀಕ್ಷಕರೇ, ಈ ಒಂದು ತಂತ್ರವನ್ನು ನೀವು ವಿಶೇಷವಾಗಿ ಶುಕ್ರವಾರದಂದು ಮಾಡಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಇಷ್ಟಪಡುವಂತಹ ವ್ಯಕ್ತಿಯ ಕೇಶವನ್ನು ತೆಗೆದುಕೊಳ್ಬೇಕಾಗತ್ತೆ ಹಾಗೂ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕಾಗತ್ತೆ. ಲಿಂಬೆ ಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರನ್ನು ಬರಿಬೇಕಾಗತ್ತೆ. ಹೆಸರು ಬರೆದು ವೀಕ್ಷಕರೇ, ಕೇಶವನ್ನು ವಿಡಿಯೋದಲ್ಲಿ ತೋರಿಸಿರುವಂತೆ ಮೊಳೆಯ ದಿಗ್ಬಂಧನವನ್ನು ಹಾಕಬೇಕಾಗತ್ತೆ. ವೀಕ್ಷಕರೇ, ಈ ದಿಗ್ಬಂಧನವನ್ನು ಹಾಕಿ ಆ ಲಿಂಬೆ ಹಣ್ಣಿನ ಮೇಲೆ ಕುಂಕುಮಾರ್ಚನೆಯನ್ನು ಮಾಡ್ತಾ ನೀವು ವೀಕ್ಷಕರೇ, ಓಂ ಶ್ರೀ ಭೈರವಿ ವಶಂ ಸ್ವಾಹ ಈ ಒಂದು ಮಂತ್ರವನ್ನು ನೀವು ಒಂಬತ್ತು ಬಾರಿ ಪಠನೆ ಮಾಡಿ ವೀಕ್ಷಕರೇ. ಪಠನೆ ಆದ ನಂತರ ಇದನ್ನು ನೀವು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಬಿಳಿ ಎಕ್ಕದ ಗಿಡಕ್ಕೆ ಕಟ್ಟಬೇಕಾಗತ್ತೆ ವೀಕ್ಷಕರೇ. ಈ ರೀತಿ ನೀವು ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಸುಲಭವಾಗಿ ನಿಮ್ಮಂತೆ ವಶೀಕರಣ ಆಗ್ತಾರೆ. ನಮಸ್ಕಾರ ವೀಕ್ಷಕರೇ.